ನಿಮ್ಮ ಕೃಷಿಯನ್ನು ರಕ್ಷಿಸಿಕೊಳ್ಳಿ. ನಿಮ್ಮ
ಈ ದೊಡ್ಡ ಗನ್ನು ಮಹಿಳೆಯರಿಗೆ ಉಪಯೋಗ ಮಾಡ್ಲಿಕ್ಕೆ ಆಗುದಿಲ್ಲ, ಕಷ್ಟ ಆಗ್ತದೆ ಅಂತೇಳಿ ಈ ಗನ್ ನಾನು ತಯಾರಿಸಿದ್ದೇನೆ. ಈ ಗನ್ ಇದೊಂದು ಶಾರ್ಟ್ಸ್, ಈ ಶಾರ್ಟ್ಸ್ ಒಳಗಡೆ ಹಾಕಿ ಬೆಂಕಿ ಕೊಟ್ಟರೆ ಇಲ್ಲಿ ಇದರ ಒಳಗಡೆ ಸಿಡಿಯುದಿಲ್ಲ. ಯಾವುದೇ ಗನ್ನಿನಲ್ಲಿ ಇದರ ಒಳಗಡೆ ಸಿಡಿದು ಹೊರಗೆ ಹೋಗುದು. ಇದರಲ್ಲಿ ಆ ತರ ಏನಿಲ್ಲ, ಬೆಂಕಿ ಕೊಟ್ಟಾಗ ನಿಮ್ಗೆ ಹೊರಗೆ ಹೋಗಿ ಸಿಡಿಯುತ್ತೆ.
ಹೊರಗೆ ಹೋಗಿ
ಅಲ್ಲಿ ನೋಡಿ,
ಅಲ್ಲಿಗೆ ಹೋಗಿ ಸಿಡಿತದೆ.
ಆದಷ್ಟು ಮೇಲೆ ಇಡು
ಓಯ್, ಇಲ್ಲಿಗೆ ಇಲ್ಲಿಗೆ ಅಲ್ಲಿ ಹೋಗಿ.
ಆ ತರ ಹೆದರಿಕೆ ಇಲ್ಲ, ಹೆದರಿಕೆ ಇಲ್ಲ. ಇದು 1000 ರೂಪಾಯಿ. ಇದು 30 ರೂಪಾಯಲ್ಲಿ ಸಿಗುತ್ತೆ, ಪಟಾಕಿ ಅಂಗಡಿಯಲ್ಲಿ ಸಿಗುತ್ತೆ. ಗನ್ ಶಾಟ್ ಅಂತ ಹೇಳ್ತಾರೆ, ಜಂಪಿಂಗ್ ಶಾಟ್, ಜಂಪಿಂಗ್ ಶಾಟ್ ಅಂತ ಹೇಳ್ಬೇಕು.
ವಿನ್ಯಾಸ, ಯಂತ್ರೋಪಕರಣಗಳಿಂದ ತಯಾರಿ. ರಿಯಾಯಿತಿ ಹಿಡಿದುಕೊಂಡು ಹೋದರೆ ಸಾಕು, ಮಂಗಗಳು ಕೋವಿಯನ್ನು ನೋಡಿಯೇ ಹೆದರಿ ಓಡಿ ಹೋಗುತ್ತವೆ. ಇದು ನಮ್ಮ ಮಾತಲ್ಲ, ಮಾಸ್ಟರ್ ಗನ್ ಅನ್ನು ಹೊಂದಿರುವ ಈ ಮಾಸ್ಟರ್ ಗನ್ ಕೃಷಿಕರಿಂದ ಮೆಚ್ಚುಗೆ ಪಡೆದುಕೊಂಡಿದೆ.
ಬ್ಯಾಕ್ ನೈ ಆತೆ, ರಿಟರ್ನ್ ನೈ ಆತೆ. ಇಲ್ಲದ್ರೆ ನಿಮ್ಮ ಸೌಂಡಿನಲ್ಲೇ ಕೊಡ್ತದೆ.
ಮಂಗ ಹಾಗೂ ಇತರ ಕಾಡು ಪ್ರಾಣಿಗಳಿಂದ ಬೇಸತ್ತ ಕೃಷಿಕರಿಗಾಗಿಯೇ ಮಂಗವನ್ನು ಮಾಡಿ ಪ್ರಾಣಿಗಳನ್ನು ಓಡಿಸುವ ಸುಲಭವಾದ ವಿಧಾನ.
ಈ ವಿಡಿಯೋ
ನಮಸ್ತೆ, ನನ್ನ ಹೆಸರು ಜಾನ್ ಡಿಸೋಜ್ ಅಂತ, ವೇಣೂರಿನ. ಸ್ವತಃ ನಾನು ಇದನ್ನು ತಯಾರು ಮಾಡ್ತಾ ಇದ್ದೀನಿ. ಇದು ಮೆಟಲ್, ಒಳ್ಳೆ ಮೆಟಲ್ ಯೂಸ್ ಮಾಡಿದ್ದೇನೆ ಇದಕ್ಕೆ. ಗನ್ ಮೆಟಲ್ ಒಳ್ಳೆ ಸ್ಟ್ರಾಂಗ್ ಇದೆ, ದಪ್ಪ ಇದೆ. ಮೊದಲನೇದಾಗಿ ಈ ಆಟೋಮಾಮ್, ಎಲ್ಲ ಅಂಗಡಿಯಲ್ಲಿ ಸಿಗುವ ಆಟೋಮಾಮ್, ಗ್ರೀನ್ ಪಟಾಕಿ ಎಲ್ಲ ಅಂಗಡಿಯಲ್ಲಿ ಸಿಗುತ್ತೆ. ಈ ಆಟೋಮಾಮ್ ಇಲ್ಲಿ ಒಂದು ಸಣ್ಣ ರಂಧ್ರ ಇದೆ. ಆ ರಂಧ್ರದ ಮೂಲಕ ಇದನ್ನು ಹೊರಗಡೆ ತೆಗಿಬೇಕು. ಹೊರಗಡೆ ಮಾಡಿ ಸ್ವಲ್ಪ ಪುಷ್ ಮಾಡಬೇಕು. ಈ ಕ್ಯಾಪು ತುಂಬಾ ಹೆವಿ ಇದೆ ಕ್ಯಾಪು, ಆ ಕ್ಯಾಪನ್ನು ಟೈಟ್ ಮಾಡಬೇಕು.
ಕಲ್ಲು ಯಾವಾಗ ಹಾಕ್ಲಿಕ್ಕೆ?
ಹೇಳ್ತೇನೆ, ಟೈಟ್ ಮಾಡಬೇಕು. ಇನ್ನೂ ಟೈಟ್ ಮಾಡಬೇಕಾದ್ರೆ ಇದರಲ್ಲಿ ಒಂದು ಕೋಲಿದೆ, ಆ ಕೋಲನ್ನು ತಿರುಗಿಸಿ ಟೈಟ್ ಮಾಡ್ಬೋದು, ಟೈಟ್ ಮಾಡ್ಬೋದು. ನಂತರ ನಿಮಗೆ ಮಂಗಗಳಿಗೆ, ಕೋತಿಗಳಿಗೆ ಸ್ವಲ್ಪ ಏಟಾಗ್ಬೇಕಂತ ಹೇಳಿದ್ರೆ ಇಂಥ ಪೇಪರ್ ತಗೊಳ್ಳಿ, ಇಲ್ಲದ್ರೆ ಎಲೆ ತಗೊಳ್ಳಿ, ಮುಚ್ಚ ಮಾಡಿ ಇದರ ಒಳಗೆ ಇಟ್ಟು ಗಜಕೋಲಿನಲ್ಲಿ ಅರ್ಧ ಪೇಪರ್ ವರೆಗೆ, ಅರ್ಧ ಪೈಪಿನವರೆಗೆ ದೂಡಿ. ಇಲ್ಲಿ ಈ ಭಾಗದಲ್ಲಿ ಪೇಪರ್ ನಿಂತಿದೆ ಅಂತ ಎಣಿಸಿ. ನಂತರ ಒಂದು ಮುಷ್ಟಿ ಚರಳಿ ಕಲ್ಲು, ಬೇಬಿ ಜಲ್ಲಿ ಅಂತ ಹೇಳ್ತಾರೆ, ಇಂಥ ಕಲ್ಲು ಒಂದು ಮುಷ್ಟಿ ಇದರೊಳಗೆ ಹಾಕಿ. ನನಗೆ ಇಲ್ಲಿ ಹಾಕುದಿಲ್ಲ ನಾನು, ಇಲ್ಲಿ ಜನಗಳಿರ್ತಾರೆ, ಇಷ್ಟು ಹಾಕಿ. ಅದರ ನಂತರ ನೀವು ಲೈಟರ್ನ ಸಹಾಯದಿಂದ ಇದಕ್ಕೆ ಬೆಂಕಿ ಕೊಡ್ಬೇಕು.
ಈ ತರ ಇದೆ ಸೌಂಡ್. ಆ ಸೌಂಡಿನಲ್ಲಿ ನಿಮ್ಮ ಪ್ರಾಣಿ ಪಕ್ಷಿಗಳು ಓಡಿ ಹೋಗ್ತದೆ. ಕಲ್ಲು ಹಾಕಿದ್ದಕ್ಕೆ ಸ್ವಲ್ಪ ಏಟು ಬೀಳ್ತದೆ ಅದಕ್ಕೆ. ಇದರ ಬೆಲೆ ಇದೆ 2,500. ಮಾರ್ಕೆಟಲ್ಲಿ ನಿಮಗೆ 3,000, 3,500 ಇದೆ. ನಾವು ಸ್ವತಃ ತಯಾರು ರೆಡಿ ಮಾಡಿ ನಾವು ನಿಮಗೆ 2,500ಕ್ಕೆ ಕೊಡ್ತಾ ಇದ್ದೇವೆ.
ಹ್ಞೂ,
ಇದು ಅಡಿಕೆ ಸುಲಿಯುವ ಮಿಷಿನ್ ಇದೆ. 9972267471 ಈ ನಂಬರಿಗೆ ಕರೆ ಮಾಡಿ, ನಾವು ನಿಮಗೆ ಡೆಲಿವರಿ ಸಮೇತ ಕೊಡ್ತೇವೆ. ಧನ್ಯವಾದ.